ಹೊಸಗನ್ನಡ ಕವಿತೆಯಲ್ಲಿ ನಾವು ಘಟಕ 4ರಿಂದ ನನ್ನ ಜನಗಳು ಕವಿತೆಯನ್ನು ನೋಡಿಕೊಳ್ಳುವ. ಡಾಕ್ಟರ್ ಸಿದ್ದಲಿಂಗಯ್ಯ ತುಂಬಾ ಮುಖ್ಯವಾಗಿರುವಂಥದ್ದು. ಇದರಲ್ಲಿ ಹುತ್ತರಿ ಹಾಡನ್ನು ನೋಡಿದ್ದೇವೆ ಘಟಕ 1ರಲ್ಲಿ. ಹಾಗೆಯೇ ಘಟಕ 2ರಲ್ಲಿ ದಾಸಿಮಯ್ಯ ಮತ್ತು ಬೆಕ್ಕನ್ನು ತಿಳ್ಕೊಂಡಿದ್ದೇವೆ. ಘಟಕ 3ರಲ್ಲಿ ನಾವು ಇನ್ನು ಮಾಡಬೇಕಷ್ಟೇ. ಘಟಕ 4ರಲ್ಲಿ ನನ್ನ ಜನಗಳು ಡಾಕ್ಟರ್ ಸಿದ್ದಲಿಂಗಯ್ಯನವರು ಬರೆದಿರುವಂತಹ ಪದ್ಯವನ್ನು, ನನ್ನ ಜನಗಳು ಡಾಕ್ಟರ್ ಸಿದ್ದಲಿಂಗಯ್ಯನವರು ಬರೆದಿರುವಂಥದ್ದು. ಇದರ ವಿಷಯ ಏನು, ಸಾರಾಂಶ ಏನು ಅಂತ ನಿಮಗೆ ನಾನು ತಿಳಿಸ್ತಾ ಹೋಗ್ತೇನೆ. ನನ್ನ ಜನಗಳು ಕವಿತೆ ಯಾವುದರ ಬಗ್ಗೆ ವಿಷಯ ಆಗಿದೆ ಅಂದರೆ ದಲಿತ ಜನಾಂಗದವರನ್ನು ಕುರಿತಾಗಿರುವಂತಹ ಒಂದು ವಿಷಯ ಆಗಿರುವಂಥದ್ದು. ಕವಿತೆಯ ವಸ್ತು ದಲಿತ ಜನಾಂಗದವರ ಕುರಿತು. ನನ್ನ ಜನಗಳು ಅಂತ ಕವಿತೆ ಬಂದರೆ ನೀವು ಬರೀಬೇಕು, ನನ್ನ ಜನಗಳು ಕವಿತೆಯನ್ನು ಬರೆದಿರುವಂಥವರು ಕವಿಯ ಹೆಸರು ಬರೀಬೇಕು, ಡಾಕ್ಟರ್ ಸಿದ್ದಲಿಂಗಯ್ಯ. ನನ್ನ ಜನಗಳು ಕವಿತೆಯನ್ನು ಬರೆದವರು ಡಾಕ್ಟರ್ ಸಿದ್ದಲಿಂಗಯ್ಯ. ಬರುವಂತಹ ವಿಷಯ ದಲಿತ ಜನಾಂಗದವರನ್ನು ಕುರಿತು, ದಲಿತ ಜನಾಂಗದವರ ಕುರಿತು ಬರೆದಿರುವಂತಹ ಇದೊಂದು ಕವಿತೆ ಆಗಿದೆ. ನನ್ನ ಜನಗಳು ಕವಿತೆಯ ಶೀರ್ಷಿಕೆಯೇ ಸೂಚಿಸಿರುವಂತೆ ಕವಿಯ ಜನಗಳು ಒಡನಾಡಿದ ಗುಡಿಸಲುಗಳಲ್ಲಿ, ದಲಿತ ಕೇರಿಗಳಲ್ಲಿ ಬದುಕುವ ದಲಿತ ಜನಾಂಗದವರನ್ನು ಕುರಿತು ಅವರ ಬದುಕು ಬವಣೆಗಳನ್ನು ಕಟ್ಟಿಕೊಡುವ ಉದ್ದೇಶದಿಂದ ಕವಿತೆ ರೂಪುಗೊಂಡಿದೆ. ಅಂದರೆ ಒಮ್ಮೆ ಭೂಮಿಯ ಒಡೆಯರಾಗಿದ್ದವರು ಸಾಮಾಜಿಕ ಅನ್ಯಾಯಕ್ಕೆ ಸಿಲುಕಿ, ಭೂಮಿಯ ಒಡೆಯರಾಗಿದ್ದಂಥವರು ಈ ಒಂದು ಸಾಮಾಜಿಕ ಅನ್ಯಾಯಕ್ಕೆ ಸಿಲುಕಿ ಭೂಮಿಯನ್ನು ಕಳೆದುಕೊಂಡವರ ಬದುಕು, ದೊಡ್ಡ ದೊಡ್ಡ ಬಂಗಲೆಗಳನ್ನು ಕಟ್ಟಲು ಇಟ್ಟಿಗೆಗಳನ್ನಾಗಿ ದುಡಿದು ನಿಲ್ಲಲು ನೆಲೆಯಿಲ್ಲದೆ ಬಿರು ಬಿಸಿಲಿನಲ್ಲಿ ನಿಲ್ಲುವ ಬದುಕು, ಹೊಲವನ್ನು ಉತ್ತು ಬಿತ್ತಿ ಬಿಸಿಲಿನಲ್ಲಿ ಬಳಲಿ ಬೆವರು ಹರಿಸಿ ದುಡಿದರೂ ಹಸಿವನ್ನು ಭರಿಸಲಾರದ ಜನರ ಬದುಕಿನ ತಾಪವೆಂತಹದು, ಸಾಮಾಜಿಕ ದೌರ್ಜನ್ಯಕ್ಕೆ ಸಿಲುಕಿದವರ ಬದುಕಿನ ಬವಣೆ, ಪಟ್ಟಪಾಡು, ಉಸಿರಿನ ಗತಿಗಳಂತಹದು ಎಂಬ ಕವಿತೆ ಚಿತ್ರಿಸಲು ಪ್ರಯತ್ನಿಸಿದ್ದಾರೆ ಡಾಕ್ಟರ್ ಸಿದ್ದಲಿಂಗಯ್ಯನವರು. ನನ್ನ ಜನಗಳು ಕವಿತೆಯಲ್ಲಿ ದಲಿತ ಜನಾಂಗದವರನ್ನು ಕುರಿತು ಬರೆದಿರುವಂಥದ್ದು. ಅವರು ಬಿಸಿಲಿನಲ್ಲಿ ಬಳಲಿ ಬೆವರು ಸುರಿಸಿ ದುಡಿದರು ಹಸಿವನ್ನು ಭರಿಸಲಾರದಂಥ ಒಂದು ಬದುಕು ಅವರಿಗಿದೆ. ಸಾಮಾಜಿಕವಾಗಿ ದೌರ್ಜನ್ಯಕ್ಕೆ ಸಿಲುಕಿದ್ದಾರೆ. ಸಿಲುಕಿದವರ ಬದುಕಿನ ಬವಣೆ, ಅವರು ಪಟ್ಟ ಕಷ್ಟಗಳು, ಪಟ್ಟ ಪಾಡುಗಳು, ಉಸಿರಿನ ಗತಿಗಳು, ಇಂತಹ ಎಲ್ಲ ವಿಷಯಗಳನ್ನು ಅವರು ಈ ಕವಿತೆಯಲ್ಲಿ ವಿವರಿಸುತ್ತಾ ಹೋಗಿದ್ದಾರೆ.
ನನ್ನ ಜನಗಳು ಕವಿತೆಯಲ್ಲಿ ಚಿತ್ರಿತಗೊಂಡಿರುವ ಬದುಕು ಯಾರದ್ದಾಗಿದೆ ಎಂದು ವಿವರಿಸಿ, ಅಥವಾ ಶೋಷಣೆಯ ವಿಭಿನ್ನ ಮುಖಗಳು ನನ್ನ ಜನಗಳು ಕವಿತೆಯಲ್ಲಿ ಯಾವ ರೀತಿ ಬಂದಿದೆ ಎಂಬ ಪ್ರಶ್ನೆಯನ್ನು ಅವರು ಕೇಳ್ತಾರೆ. ಆವಾಗ ನಾವು ಈ ರೀತಿಯಾಗಿ ಎಲ್ಲವನ್ನು ವಿವರಿಸ್ತಾ ಹೋಗಬೇಕು. ಮುಖ್ಯ ಮುಖ್ಯವಾದ ಪಾಯಿಂಟ್ಸನ್ನು ವಿವರಿಸ್ತಾ ಹೋದರೆ ಸಾಕು. ಸಾಮಾಜಿಕ ಅನ್ಯಾಯಕ್ಕೆ ಸಿಲುಕಿ ಭೂಮಿಯನ್ನು ಕಳೆದುಕೊಂಡವರ ಬದುಕು, ಆಮೇಲೆ ಬಿಸಿಲಿನಲ್ಲಿ ದುಡಿದರೂ ಅವರ ಒಂದು ಹಸಿವನ್ನು ನೀಗಿಸಲಾರದಂತಹ ಒಂದು ಕಷ್ಟ, ಅವರು ಪಟ್ಟ ಒಂದು ಕಷ್ಟಗಳು, ಸಾಮಾಜಿಕ ದೌರ್ಜನ್ಯಗಳು, ಅದನ್ನೆಲ್ಲವನ್ನು ಪಾಯಿಂಟ್ಸ್ ಮಾಡಿಕೊಂಡು ನೀವು ಬರಿತಾ ಹೋಗಬೇಕಾಗ್ತದೆ. ನನ್ನ ಜನಗಳು ಕವಿತೆ ಕೂಡ ಜನರನ್ನು, ದಲಿತ ಜನಾಂಗದವರ ಅವರ ಬದುಕನ್ನೇ ಕುರಿತು, ವಿಷಯ ಬದುಕಿನ ಕುರಿತು ಬರೆದಿರುವಂತಹ ಒಂದು ಕವಿತೆಯಾಗಿದೆ. ನಮ್ಮ ಸಮಾಜದಲ್ಲಿ ಶತಮಾನಗಳಿಂದ ಜಾತಿ ಮತಗಳ ವ್ಯವಸ್ಥೆ ರೂಪಿಸಿ ದಲಿತ ವರ್ಗವನ್ನು ಕನಿಷ್ಠ ವರ್ಗವೆಂದು, ಸಮಾಜದ ಅತ್ಯಂತ ಕೆಳಶ್ರೇಣಿ ಎಂದು ಪರಿಗಣಿಸಿ ಊರಿನಿಂದ ಹೊರಗೆ ಇಟ್ಟು ಅವರ ನೆರಳು ಸೋಂಕದಂತೆ ಅವರನ್ನು ಅಸ್ಪೃಶ್ಯರು ಎಂದು ಪರಿಗಣಿಸಿ ಬಹು ವ್ಯವಸ್ಥಿತವಾಗಿ ಶೋಷಣೆಯು ನಡೆಸಿಕೊಂಡು ಬಂದಿದ್ದಾರೆ. ಇಂತಹ ಅಮಾನವೀಯ ಪದ್ಧತಿ ಇರುವ ಯಾವ ಸಮಾಜವು ಉದ್ಧಾರವಾಗಲು ಸಾಧ್ಯವಿದೆ ಎಂದು ಹೇಳಿದ್ದಾರೆ. ಬುದ್ಧ, ಬಸವಣ್ಣ, ಗಾಂಧೀಜಿ, ಅಂಬೇಡ್ಕರ್ ಇಂತಹ ಸಾಮಾಜಿಕ ಪರಿಸರದ ವಿರುದ್ಧ ದೊಡ್ಡ ದೊಡ್ಡ ಆಂದೋಲನವನ್ನೇ ಮಾಡಿದರು. ಇದರ ಬಗ್ಗೆ ಅನೇಕರು ಚಳುವಳಿಗಳನ್ನು ಕೂಡ ಮಾಡಿದರು. ನಮ್ಮ ಸಾಮಾಜಿಕ ಬದುಕಿನ ಬಹುದೊಡ್ಡ ವಿಪರ್ಯಾಸ. ಇಂತಹ ಕೆಳವರ್ಗದ ಬದುಕಿನ ಲಯಗಳೇನು, ಅವರ ನಿಟ್ಟುಸಿರಿನ ಹಿಂದಿರುವ ದಾರುಣ ಕಥೆಯೇನು ಎಂಬುದೆಲ್ಲ ಕೂಡ ಇದರೊಳಗೆ ಬರುವಂತಹ ವಿಷಯ. ಎರಡು ಹೊತ್ತಿನ ಊಟಕ್ಕಾಗಿ ಎಷ್ಟೇ ಕಷ್ಟಪಟ್ಟು ದುಡಿದರೂ ಹಸಿವಿನಿಂದ ಸಾಯುವ ಪರಿಸ್ಥಿತಿ ಇವರುಗಳ ಬದುಕಿನಲ್ಲಿ ಇದ್ದೇ ಇರುತ್ತದೆ. ಹಣವಂತರಾದ, ಸ್ಥಿತಿವಂತರಾದ ಉಳ್ಳಂತಹ ಮೇಲ್ವರ್ಗಗಳು ಇಂತಹವರ ಬದುಕನ್ನು ನಿರ್ದಯವಾಗಿ ಕಡೆಗಣಿಸುತ್ತಲೇ ಬದುಕುತ್ತದೆ. ಕಾಲಿನಿಂದ ಒದ್ದವರ ಕಾಲನ್ನು ಹಿಡಿದು ಅವರೆದುರು ಕೈ ಮಡಿಚಿಯೇ ಬದುಕಿದರೂ ಬದುಕನ್ನು ಕಾಣುವುದು ಇಂತಹ ಜನರ ಕಠಿಣತೆ. ಇಂದು ನಾವು ತಿನ್ನುವ ಅನ್ನ, ವಾಸ ಮಾಡುವ ಮನೆಗಳು, ಬಂಗಲೆಗಳು ಎಲ್ಲಕ್ಕೂ ಕೂಡ ಶ್ರಮವಹಿಸಿ ದುಡಿಯುವ ವರ್ಗ ಈ ಕನಿಷ್ಠ ವರ್ಗದವರು. ಆದರೆ ಬೆವರು ಸುರಿಸಿ ದುಡಿಯುವ, ಹೊಲವನ್ನುತ್ತು ಬಿತ್ತುವ, ಬಿಸಿಲಿನಲ್ಲಿ ಬೇಯುವ ಈ ಜನರು ಹೊಟ್ಟೆ ಬಟ್ಟಿ ಕಟ್ಟಿ ದುಡಿದರೂ ಎರಡು ಹೊತ್ತಿನ ಊಟ ಕಾಣುವುದು ಕಠಿಣವಾಗಿದೆ. ಬಂಗಲೆಗಳನ್ನು ಕಟ್ಟಲು ಮೆಟ್ಟಿಲುಗಳನ್ನು ಎತ್ತಿದರೂ ತಳಕ್ಕೆ ಸಿಲುಕಿ ತಮಗೊಂದು ನೆರಳನ್ನು ಕಾಣಲಾಗದೆ ಹೋಗುವ ದಾರುಣ ಶ್ರಮಿಕ ವರ್ಗದವರು. ಅವರ ಕಣ್ಣಿನಿಂದ ಹರಿಯುವ ಕಂಬನಿಗೆ ಈ ಸಮಾಜ ನಿರ್ದಯವಾಗಿರುವುದರಿಂದ ಅವರು ಯಾರಿಗೂ ಕಾಣದಂತೆ ಒಳಗೊಳಗೆ ಅತ್ತಂತಹ ಜನಗಳು.
ಪ್ರತಿಯೊಬ್ಬ ಮನುಷ್ಯನಿಗೂ ಸಮಯ ಸಂದರ್ಭಗಳು ಬಂದೇ ಬರುತ್ತದೆ. ಎರಡು ಹೊತ್ತಿನ ಊಟಕ್ಕೂ ಗತಿ ಇಲ್ಲದ ಈ ಜನರು ಸಮಯ ಸಂದರ್ಭಗಳ ಸಾಲವನ್ನು ಮಾಡಬೇಕಾಗುತ್ತದೆ. ಇಡೀ ಜೀವಮಾನ ಪೂರ್ತಿ ದುಡಿದರೂ ಆ ಸಾಲ ಎದುರಿಸಲಾಗದೆ, ಬಡ್ಡಿಯನ್ನು ತೀರಿಸಲಾಗದಂತೆ ಉಳ್ಳಂತಹ ಜನತೆ ಅವರ ದುಡಿಮೆಯನ್ನು ಅನುಭೋಗಿಸುತ್ತಾರೆ. ರಾಜಕೀಯ ಜನರ ಭಾಷಣಗಳಲ್ಲಿ ಇವರ ಬದುಕು ಬೆಂಕಿಯಂತೆ ಉರಿದು ಬೂದಿಯಾಗುತ್ತದಲ್ಲದೆ ಇನ್ನೇನೂ ಆಗುವುದಿಲ್ಲ. ಪರಮಾತ್ಮನ ಹೆಸರನ್ನು ಹೇಳುತ್ತಾ ಪರಮಾನ್ನವನ್ನು ಊಟ ಮಾಡುವಂತಹ ಜನರ ಕಾಲಿಗೆ ಬೇಕಾದ ಬೂಟು ಮೆಟ್ಟು ಹೊಲಿಯುವವರು ಇವರ ಜನರುಗಳೇ. ಅಂದರೆ ಸಮಾಜದ ಎಲ್ಲ ಮೂಲಭೂತ ಅವಶ್ಯಕತೆಗಳಿಗೂ ಕನಿಷ್ಠದಿಂದ ಹಿಡಿದು ಗರಿಷ್ಠದ ಕೆಲಸಗಳು ಕೂಡ ಮಾಡುವವರು ದಲಿತರು, ಅಂದರೆ ಕವಿಯ ಸ್ವಂತ ಜನರು. ಚಿನ್ನವನ್ನು ಗಣಿಯಿಂದ ಹೊರತೆಗೆದು ಅನ್ನವನ್ನು ಕಾಣದೆ ಬಟ್ಟೆಯನ್ನು ನೇಯ್ದು ಬರೀ ಮೈಲಿ ಹೋಗುವ ಈ ಜನರು ಮಾತ್ರ ಗಾಳಿಯಲ್ಲಿ ಬದುಕುತ್ತಾರೆ. ಕವಿತೆ ಆದಿಯಿಂದ ಅಂತ್ಯದವರೆಗೂ ಕೂಡ ಈ ಕವಿತೆಯಲ್ಲಿ ಏನು ಬರ್ತಾ ಇದೆ, ಈ ಕವಿತೆಯಲ್ಲಿ ಕವಿಯು ಏನು ಬರೆದಿದ್ದಾನೆ ಅಂದರೆ ಈ ಜನರ ಅವರ ಬದುಕಿನ ದಾರುಣತೆಯನ್ನು ಅನಾವರಣಗೊಳಿಸಿದ್ದಾರೆ. ಅವರ ದೃಷ್ಟಾಂತಗಳು ಇಂತಹ ಬದುಕಿನ ಬವಣೆ ಕನ್ನಡಿ ಹಿಡಿಯುವಾಗ ಅನಿವಾರ್ಯವೆಂಬ ಕಾವ್ಯದಲ್ಲಿ ಮೈ ಪಡೆಯುತ್ತದೆ. ಸಮಾಜದ ಮೇಲ್ವರ್ಗವನ್ನು ಬೆಚ್ಚಿ ಬೀಳಿಸಬಹುದು, ಮೇಲ್ವರ್ಗದವರ ನೈತಿಕತೆಯನ್ನು ಜಾಗೃತಗೊಳಿಸಬಹುದು. ಏನಿಲ್ಲವೆಂದರೂ ದುಡಿಯುವ ಈ ವರ್ಗದ ಬಗ್ಗೆ ಸಮಾಜ ಹೃದಯವಂತಿಕೆಯನ್ನಾದರೂ ಜಾಗೃತಗೊಳಿಸಬಲ್ಲದು. ಈ ರೀತಿಯಾಗಿ ಡಾಕ್ಟರ್ ಸಿದ್ದಲಿಂಗಯ್ಯನವರು ತಮ್ಮ ಕವಿತೆಯಲ್ಲಿ ಸಮಾಜದ ಮೇಲ್ವರ್ಗಗಳ ಹೃದಯ ಕೆಳವರ್ಗಗಳ ಬಗ್ಗೆ ಮಿಡಿಯುವಂತೆ, ಹೃದಯವಂತಿಕೆಯಿಂದ ನಡೆಯುವಂತೆ ಪ್ರೇರೇಪಿಸುವ ಶಕ್ತಿ ಇದೆ ಎಂದು ಅವರು ಬರೆದಿದ್ದಾರೆ. ಒಟ್ಟಿನಲ್ಲಿ ನನ್ನ ಜನಗಳು ಕವಿತೆ ಇರುವಂಥದ್ದು ದಲಿತ ಜನಾಂಗದವರನ್ನು ಕುರಿತು ಬರೆದಿರುವಂತಹ ಕವಿತೆ. ಅವರು ಯಾವ ರೀತಿ ಕಷ್ಟಪಡ್ತಾ ಇದ್ದಾರೆ, ಬೆಳಗಿನಿಂದ ರಾತ್ರಿ ತನಕ ದುಡಿತಾ ಇದ್ದಾರೆ, ಆದರೆ ಎರಡು ಹೊತ್ತಿನ ಊಟವನ್ನು ಮಾಡಲಿಕ್ಕೆ ಕಷ್ಟಪಡ್ತಾ ಇದ್ದಾರೆ. ಬಂಗಲೆಗಳನ್ನು ಕಟ್ಟಲಿಕ್ಕೆ ಸಹಾಯ ಮಾಡ್ತಾರೆ, ಆದರೆ ಅವರು ಇರುವಂತಹ ನೆಲೆ ಅವರಿಗೆ ಸರಿಯಾದ ನೆಲೆ ಇಲ್ಲ. ಬಟ್ಟೆಗಳನ್ನೆಲ್ಲ ಹೊಲಿದು ಕೊಡ್ತಾರೆ, ಚಪ್ಪಲಿಗಳನ್ನೆಲ್ಲ ಹೊಲಿತಾರೆ, ಆದರೆ ಅವರು ತೊಡಲಿಕ್ಕೆ ಬಟ್ಟೆ ಇಲ್ಲ, ಅವರು ಹಾಕಲಿಕ್ಕೆ ಚಪ್ಪಲಿಗಳಿಲ್ಲ. ಈ ರೀತಿಯಾಗಿ ದಲಿತರು ಕಷ್ಟಪಟ್ಟು ಜೀವನವನ್ನು ಸಾಗಿಸಿದ್ರೂ ಕೂಡ ಅವರನ್ನು ಈ ಸಮಾಜದಲ್ಲಿ ಅನೇಕ ಜನರು ಅವರನ್ನು ತುಳಿಯುತ್ತಾ ಬಂದಿದ್ದಾರೆ. ಅಲ್ಲದೆ ಅವರಲ್ಲಿ ಇರುವಂತಹ ಕಷ್ಟ ಕಾರ್ಪಣ್ಯಗಳು, ನೋವುಗಳನ್ನು ಅವರು ತೋರ್ಪಡಿಸದೆ ಒಳಗಿಂದೊಳಗೆ ಕಣ್ಣೀರನ್ನು ಅನುಭವಿಸುತ್ತಿದ್ದಾರೆ, ಮನವನ್ನು ನೊಂದು ಕಣ್ಣೀರಿನ ಬವಣೆಯಲ್ಲಿದ್ದಾರೆ ಎಂಬೆಲ್ಲ ವಿಚಾರಗಳು ಈ ನನ್ನ ಜನಗಳು ಕವಿತೆಯಲ್ಲಿ ಕಾಣಬಹುದಾಗಿದೆ. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.